Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಪೂರ್ಣಾಂಕಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಎ ಮೊತ್ತವು ಮೈನಸ್ ಏಳು, ಬಿ ವ್ಯತ್ಯಾಸ ಮೈನಸ್ ಹತ್ತು, ಸಿ ವ್ಯತ್ಯಾಸ ಸೊನ್ನೆ ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ. ಇಲ್ಲಿ ನಾವು ಈಗ ಮೊತ್ತವು ಮೈನಸ್ ಏಳು ಅಂದರೆ ಕೂಡಿಸಿದಾಗ ನಮಗೆ ಮೈನಸ್ ಏಳು ಬರುವಂತೆ, ವ್ಯತ್ಯಾಸ ಹತ್ತು ಅಂದರೆ ಇಲ್ಲಿ ಕಳೆದಾಗ ಮೈನಸ್ ಹತ್ತು ಉತ್ತರ ಬರುವಂತೆ ಮತ್ತು ವ್ಯತ್ಯಾಸವು ಸೊನ್ನೆ ಆಗಿರುವಂತೆ ಅಂದರೆ ಕಳೆದಾಗ ಉತ್ತರವು ಸೊನ್ನೆ ಬರುವಂತೆ ನಾವು ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯಬೇಕು. ಮೊದಲನೆಯದಾಗಿ ನಾವು ಎ ಲೆಕ್ಕವನ್ನು ನೋಡೋಣ. ಮೊತ್ತವು ಮೈನಸ್ ಏಳು ಆಗುವಂತೆ ನಾವು ಈಗ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯೋಣ. ಇಲ್ಲಿ ಎರಡು ಪೂರ್ಣಾಂಕಗಳನ್ನಾಗಿ ನಾವು ಮೈನಸ್ ಎರಡು ಮತ್ತು ಮೈನಸ್ ಐದನ್ನು ತೆಗೆದುಕೊಂಡಿದ್ದೇವೆ. ಮೊತ್ತವು ಎಂದು ಕೊಟ್ಟಿದ್ದಾರೆ. ಮೊತ್ತ ಎಂದರೆ ನಾವು ಇಲ್ಲಿ ಸಂಕಲನ ಮಾಡಬೇಕು. ಇಲ್ಲಿ ಮೈನಸ್ ಏಳು ನಮಗೆ ಉತ್ತರ ಬರಬೇಕಾಗಿದೆ. ಆದ್ದರಿಂದ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಮೈನಸ್ ಏಳು ಬರಬೇಕು. ಇಲ್ಲಿ ನಾವು ಎರಡು ಸಂಖ್ಯೆಗಳನ್ನು ಮೈನಸ್ ಇರುವುದೇ ಅಂದರೆ ಋಣ ಚಿಹ್ನೆ ಇರುವ ಸಂಖ್ಯೆಗಳನ್ನೇ ಇಲ್ಲಿ ತೆಗೆದುಕೊಂಡಿದ್ದೇವೆ. ಮೈನಸ್ ಎರಡು ಮತ್ತು ಮೈನಸ್ ಐದು ಈ ಎರಡನ್ನು ನಾವು ಈಗ ಕೂಡಿಸೋಣ. ಮೈನಸ್ ಎರಡು ಪ್ಲಸ್ ಮೈನಸ್ ಐದು, ಮೈನಸ್ ಎರಡಕ್ಕೆ ಮೈನಸ್ ಎರಡನ್ನು ಹಾಗೆ ಬರೆದಿದ್ದೇವೆ. ಈಗ ಇಲ್ಲಿ ಪ್ಲಸ್ ಗುಣಿಸು ಮೈನಸ್, ಪ್ಲಸ್ ಗುಣಿಸು ಮೈನಸ್ ಮಾಡಿದಾಗ ನಮಗೆ ಇಲ್ಲಿ ಉತ್ತರ ಮೈನಸ್ ಬರುತ್ತದೆ. ಮೈನಸ್ ಐದು, ಮೈನಸ್ ಎರಡು ಮೈನಸ್ ಐದು ಚಿಹ್ನೆಗಳು ಸಮನಾಗಿದ್ದಾಗ ನಾವು ಆ ಎರಡು ಸಂಖ್ಯೆಗಳನ್ನು ಕೂಡಿಸಿ ಅದೇ ಚಿಹ್ನೆಯನ್ನ ಇಡಬೇಕು. ಮೈನಸ್ ಎರಡು ಮೈನಸ್ ಐದು ಮೈನಸ್ ಏಳು ಬಂದಿದೆ. ಇಲ್ಲಿ ಮೊತ್ತವು ಮೈನಸ್ ಏಳು, ಆದ್ದರಿಂದ ಇಲ್ಲಿ ಪೂರ್ಣಾಂಕಗಳು ಮೈನಸ್ ಎರಡು ಮತ್ತು ಮೈನಸ್ ಐದು ಆಗಿದೆ. ಬಿ ವ್ಯತ್ಯಾಸ ಹತ್ತು ಆಗುವಂತೆ ಇಲ್ಲಿ ವ್ಯತ್ಯಾಸ ನಾವು ಈಗ ಮೈನಸ್ ಹತ್ತು ಆಗುವಂತೆ ಎರಡು ಜೊತೆ ಪೂರ್ಣಾಂಕಗಳನ್ನು ಬರೆಯೋಣ. ಇಲ್ಲಿ ಮೈನಸ್ ಹತ್ತು ಆಗುವಾಗ ಇಪ್ಪತ್ತರಲ್ಲಿ ಹತ್ತನ್ನು ಕಳೆದಾಗ ನಾವು ಹತ್ತನ್ನು ಪಡೆಯಬಹುದು. ಆದ್ದರಿಂದ ಇಲ್ಲಿ ನಾವು ಒಂದು ಪೂರ್ಣಾಂಕವನ್ನು ಇಪ್ಪತ್ತು, ಇನ್ನೊಂದು ಪೂರ್ಣಾಂಕವನ್ನು ಹತ್ತು ಎಂದು ತೆಗೆದುಕೊಂಡಿದ್ದೇವೆ. ಮೈನಸ್ ಇಪ್ಪತ್ತು ಮೈನಸ್ ಎಂದು ತೆಗೆದುಕೊಳ್ಳಬೇಕು, ಏಕೆಂದರೆ ಇಲ್ಲಿ ವ್ಯತ್ಯಾಸ ಎಂದು ಕೊಟ್ಟಿದ್ದಾರೆ. ಮೈನಸ್ ಹತ್ತು ಈಗ ನಾವು ನೋಡೋಣ. ಮೈನಸ್ ಇಪ್ಪತ್ತಕ್ಕೆ ಮೈನಸ್ ಇಪ್ಪತ್ತನ್ನು ಹಾಗೆ ಬರೆದಿದ್ದೇವೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ, ಪ್ಲಸ್ ಹತ್ತನ್ನು ಬರೆಯೋಣ. ಮೈನಸ್ ಇಪ್ಪತ್ತು ಪ್ಲಸ್ ಹತ್ತು, ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ. ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾಗ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. ಇಲ್ಲಿ ಇಪ್ಪತ್ತರಲ್ಲಿ ಹತ್ತನ್ನು ಕಳೆದಾಗ ಬರುವ ಉತ್ತರ ಹತ್ತು, ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಆಗಿದೆ, ಆದ್ದರಿಂದ ನಾವು ಮೈನಸ್ ಅನ್ನ ಇಡಬೇಕು. ವ್ಯತ್ಯಾಸ ಹೇಳಿದಂತೆ ನಮಗೆ ಇಲ್ಲಿ ಮೈನಸ್ ಹತ್ತು ಬಂದಿದೆ. ಆದ್ದರಿಂದ ಇಲ್ಲಿ ಪೂರ್ಣಾಂಕಗಳು ಮೈನಸ್ ಇಪ್ಪತ್ತು ಮತ್ತು ಮೈನಸ್ ಹತ್ತು.
ಪ್ರಶ್ನೆ ಸಿ, ವ್ಯತ್ಯಾಸ ಸೊನ್ನೆ ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ. ಇಲ್ಲಿ ವ್ಯತ್ಯಾಸ ಸೊನ್ನೆ ಆಗುವಂತೆ ಅಂದರೆ ನಾವು ಇಲ್ಲಿ ಎರಡು ಸಂಖ್ಯೆಗಳನ್ನು ಕಳೆದಾಗ ಸೊನ್ನೆ ಬರಬೇಕು ಎಂದು ಅರ್ಥ. ಎರಡು ಸಂಖ್ಯೆಗಳನ್ನು ಕಳೆದಾಗ ನಮಗೆ ಸೊನ್ನೆ ಬರಬೇಕು ಎಂದರೆ ಆ ಎರಡು ಸಂಖ್ಯೆಗಳು ಒಂದೇ ಸಂಖ್ಯೆಯಾಗಿರಬೇಕು ಅಥವಾ ವಿಭಿನ್ನ ಚಿಹ್ನೆಯನ್ನ ಹೊಂದಿರಬೇಕು. ಈಗ ನಾವು ಉತ್ತರವನ್ನು ನೋಡೋಣ. ವ್ಯತ್ಯಾಸ ಸೊನ್ನೆ ಆಗಿರಬೇಕಾದರೆ ಯಾವುದೇ ಪೂರ್ಣಾಂಕವಾಗಿದ್ದರೂ ವಿಭಿನ್ನ ಚಿಹ್ನೆಯನ್ನು ಹೊಂದಿರುತ್ತದೆ. ಇಲ್ಲಿ ಈ ವ್ಯಾಖ್ಯೆಯ ಅರ್ಥವನ್ನ ತಿಳಿದುಕೊಳ್ಳಿ. ವ್ಯತ್ಯಾಸ ಸೊನ್ನೆ ಆಗಬೇಕು ಅಂದರೆ ಕಳೆದಾಗ ನಮಗೆ ಸೊನ್ನೆ ಆಗಿರಬೇಕಾದರೆ ಯಾವುದೇ ಪೂರ್ಣಾಂಕವಾಗಿದ್ದರೂ ಅಂದರೆ ಯಾವುದೇ ಪೂರ್ಣಾಂಕವಾಗಿದ್ದರೂ ಕೂಡ ಇಲ್ಲಿ ವಿಭಿನ್ನ ಚಿಹ್ನೆ ಅಂದರೆ ಬೇರೆ ಬೇರೆ ಚಿಹ್ನೆಯನ್ನ ಹೊಂದಿರಬೇಕು ಎಂದು ಹೇಳುತ್ತಿದ್ದಾರೆ ಮತ್ತು ಆ ಎರಡೂ ಸಂಖ್ಯೆಗಳು ಒಂದೇ ಸಂಖ್ಯೆಯಾಗಿರಬೇಕು. ಉದಾಹರಣೆಯಾಗಿ ಇಲ್ಲಿ ಐದರಲ್ಲಿ ನಾವು ಐದನ್ನ ಕಳೆಯುತ್ತಿದ್ದೇವೆ, ಎಂಟರಲ್ಲಿ ಎಂಟನ್ನ. ಈ ರೀತಿಯಾಗಿ ನಾವು ಅದೇ ಸಂಖ್ಯೆಯಲ್ಲಿ ಅದೇ ಸಂಖ್ಯೆಯನ್ನು ಕಳೆದಾಗ ಸೊನ್ನೆಯನ್ನ ಪಡೆಯಬಹುದು. ಇಲ್ಲಿ ನಾವು ಐದರಲ್ಲಿ ಐದನ್ನ ಕಳೆಯುತ್ತಿದ್ದೇವೆ. ಮೈನಸ್ ಐದು ಮೈನಸ್, ಇಲ್ಲಿ ವ್ಯತ್ಯಾಸ ಸೊನ್ನೆ ಆಗಬೇಕು ಎಂದು ಕೊಟ್ಟಿದ್ದಾರೆ, ಆದ್ದರಿಂದ ಮೈನಸ್ ಎಂದು ಇಟ್ಟಿದ್ದೇವೆ. ಮೈನಸ್ ಐದು ಮೈನಸ್ ಐದು, ಇಲ್ಲಿ ಮೈನಸ್ ಐದು ಪ್ಲಸ್ ಐದು ಎಂದು ತೆಗೆದುಕೊಂಡರೆ ನಾವು ಇಲ್ಲಿ ಮೈನಸ್ ಇಂಟು ಪ್ಲಸ್ ಮತ್ತೆ ಮೈನಸ್ ಆಗುತ್ತದೆ. ಆದ್ದರಿಂದ ಇಲ್ಲಿ ಬ್ರ್ಯಾಕೆಟ್ನಲ್ಲಿ ನಾವು ಮೈನಸ್ ಐದು ಎಂದೇ ತೆಗೆದುಕೊಳ್ಳಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ. ಮೈನಸ್ ಐದು ಮೈನಸ್ ಇಂಟು ಮೈನಸ್ ಪ್ಲಸ್ ಐದು, ಮೈನಸ್ ಐದು ಪ್ಲಸ್ ಐದು. ಇಲ್ಲಿ ನಾವು ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ ಮತ್ತು ಸಂಖ್ಯೆ ಒಂದೇ ಆಗಿದೆ. ಅಂದರೆ ಇಲ್ಲಿ ನಾವು ಐದರಲ್ಲಿ ಐದನ್ನು ಕಳೆದಾಗ ಉತ್ತರ ಸೊನ್ನೆ ಬಂದಿದೆ. ಇಲ್ಲಿ ಹೇಳಿಕೆಯಂತೆ ವ್ಯತ್ಯಾಸ ಸೊನ್ನೆ ಆಗಿರಬೇಕಾದರೆ ಯಾವುದೇ ಪೂರ್ಣಾಂಕವಾಗಿದ್ದರೂ ವಿಭಿನ್ನ ಚಿಹ್ನೆಯನ್ನು ಹೊಂದಿರುತ್ತದೆ. ಪ್ರಶ್ನೆ ನಂಬರ್ ಎರಡು ಎ, ವ್ಯತ್ಯಾಸ ಎಂಟು ಆಗುವಂತೆ ಒಂದು ಜೊತೆ ಋಣಪೂರ್ಣಾಂಕಗಳನ್ನು ಬರೆಯಿರಿ. ಇಲ್ಲಿ ವ್ಯತ್ಯಾಸ ಎಂಟು ಆಗುವಂತೆ ನಾವು ಒಂದು ಜೊತೆ ಋಣಪೂರ್ಣಾಂಕಗಳು ಅಂದರೆ ಮೈನಸ್ ಚಿಹ್ನೆಯನ್ನು ಹೊಂದಿರುವ ಸಂಖ್ಯೆಗಳನ್ನು ನಾವು ಬರೆದು ವ್ಯತ್ಯಾಸ ಎಂಟು ಆಗುವಂತೆ ಈಗ ಮಾಡಬೇಕು. ಇಲ್ಲಿ ನಾವು ಎರಡು ಪೂರ್ಣಾಂಕಗಳನ್ನು ತೆಗೆದುಕೊಂಡಿದ್ದೇವೆ, ಮೈನಸ್ ನಾಲ್ಕು ಮತ್ತು ಮೈನಸ್ ಹನ್ನೆರಡು. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ. ಮೈನಸ್ ನಾಲ್ಕು ಮೈನಸ್ ಇಂಟು ಮೈನಸ್ ಪ್ಲಸ್ ಹನ್ನೆರಡಕ್ಕೆ ಹನ್ನೆರಡನ್ನು ನಾವು ಹಾಗೆ ಬರೆಯೋಣ. ಹನ್ನೆರಡರಲ್ಲಿ ನಾಲ್ಕನ್ನು ಕಳೆದಾಗ, ಏಕೆಂದರೆ ಇಲ್ಲಿ ಚಿಹ್ನೆಗಳು ವಿಭಿನ್ನವಾಗಿವೆ, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ನಾವು ಇಡಬೇಕು. ಹನ್ನೆರಡರಲ್ಲಿ ನಾಲ್ಕನ್ನು ಕಳೆದಾಗ ಎಂಟು ಬಂತು. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇಡುವ ಅಗತ್ಯವಿಲ್ಲ. ಆದ್ದರಿಂದ ವ್ಯತ್ಯಾಸ ಎಂಟು ಆಗುವಂತೆ ನಾವು ಇಲ್ಲಿ ಮಾಡಿದ್ದೇವೆ. ಪೂರ್ಣಾಂಕಗಳು ಮೈನಸ್ ನಾಲ್ಕು ಮತ್ತು ಮೈನಸ್ ಹನ್ನೆರಡು. ಇಲ್ಲಿ ನೀವು ಯಾವುದೇ ಸಂಖ್ಯೆಯನ್ನು ಬೇಕಾದರೂ ಬಳಸಿಕೊಂಡು ವ್ಯತ್ಯಾಸ ಎಂಟು ಆಗುವಂತೆ ಮಾಡಬಹುದು.
ಬಿ ಪ್ರಶ್ನೆ, ಮೊತ್ತ ಮೈನಸ್ ಆಗುವಂತೆ ಒಂದು ಋಣಪೂರ್ಣಾಂಕ ಮತ್ತು ಒಂದು ಧನಪೂರ್ಣಾಂಕವನ್ನು ಬರೆಯಿರಿ. ಈಗ ನಾವು ಮೊತ್ತ ಅಂದರೆ ಕೂಡಿದಾಗ ಮೈನಸ್ ಐದು ಬರಬೇಕು. ಆ ರೀತಿಯಾಗಿ ನಾವು ಒಂದು ಋಣಪೂರ್ಣಾಂಕ ಅಂದರೆ ಮೈನಸ್ ಚಿಹ್ನೆ ಇರುವ ಸಂಖ್ಯೆ ಮತ್ತು ಒಂದು ಧನಪೂರ್ಣಾಂಕ ಅಂದರೆ ಪ್ಲಸ್ ಚಿಹ್ನೆ ಇರುವ ಸಂಖ್ಯೆಯನ್ನು ತೆಗೆದುಕೊಂಡು ಅದರ ಮೊತ್ತ ಮೈನಸ್ ಆಗುವಂತೆ ಮಾಡಬೇಕು. ಇಲ್ಲಿ ಎರಡು ಪೂರ್ಣಾಂಕಗಳನ್ನಾಗಿ ಮೈನಸ್ ಒಂಬತ್ತು ಮತ್ತು ಪ್ಲಸ್ ನಾಲ್ಕನ್ನು ತೆಗೆದುಕೊಂಡಿದ್ದೇವೆ. ಮೊತ್ತ ಎಂದು ಕೊಟ್ಟಿದ್ದಾರೆ, ಆದ್ದರಿಂದ ಇಲ್ಲಿ ಚಿಹ್ನೆ ಪ್ಲಸ್ ಆಗಿದೆ. ಇಲ್ಲಿ ನಮಗೆ ಈಗ ಮೊತ್ತ ಮೈನಸ್ ಐದು ಬರಬೇಕು. ಮೈನಸ್ ಒಂಬತ್ತಕ್ಕೆ ಮೈನಸ್ ಒಂಬತ್ತನ್ನು ಹಾಗೆ ಬರೆಯೋಣ, ನಾಲ್ಕಕ್ಕೆ ನಾಲ್ಕು. ಈಗ ನಾವು ಚಿಹ್ನೆ ಬದಲಾದ್ದರಿಂದ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ದೊಡ್ಡ ಸಂಖ್ಯೆ ಒಂಬತ್ತು, ಒಂಬತ್ತರಲ್ಲಿ ನಾಲ್ಕನ್ನು ಕಳೆದಾಗ ಐದು ಉಳಿದಿದೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಆದ್ದರಿಂದ ನಾವು ಮೈನಸ್ ಅನ್ನ ಹಾಗೆ ಇರಿಸಿದ್ದೇವೆ. ಇಲ್ಲಿ ಈ ಎರಡು ಪೂರ್ಣಾಂಕಗಳ ಮೊತ್ತ ನಮಗೆ ಮೈನಸ್ ಐದು ದೊರಕಿದೆ. ಆದ್ದರಿಂದ ಪೂರ್ಣಾಂಕಗಳು ಮೈನಸ್ ಒಂಬತ್ತು ಮತ್ತು ನಾಲ್ಕು. ಸಿ ಪ್ರಶ್ನೆ, ವ್ಯತ್ಯಾಸ ಮೈನಸ್ ಮೂರು ಆಗುವಂತೆ ಒಂದು ಋಣಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೆಯಿರಿ. ಈಗ ನಾವು ಬಿ ಲೆಕ್ಕದಂತೆ ಇಲ್ಲಿಯೂ ಕೂಡ ಒಂದು ಋಣಪೂರ್ಣಾಂಕ ಮತ್ತು ಇನ್ನೊಂದು ಧನಪೂರ್ಣಾಂಕವನ್ನು ತೆಗೆದುಕೊಂಡು ವ್ಯತ್ಯಾಸ ಅಂದರೆ ಕಳೆದಾಗ ಮೈನಸ್ ಮೂರು ಆಗುವಂತೆ ಮಾಡಬೇಕು. ಇಲ್ಲಿ ಎರಡು ಪೂರ್ಣಾಂಕಗಳನ್ನು ನಾವು ಮೈನಸ್ ಎರಡು ಮತ್ತು ಒಂದು ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಮೈನಸ್ ಎರಡು ಎನ್ನುವುದು ಋಣಪೂರ್ಣಾಂಕ, ಪ್ಲಸ್ ಒಂದು ಧನ ಪೂರ್ಣಾಂಕವಾಗಿದೆ. ಒಂದು ಋಣಪೂರ್ಣಾಂಕ, ಇನ್ನೊಂದು ಧನ ಪೂರ್ಣಾಂಕ. ವ್ಯತ್ಯಾಸ ಎಂದು ಕೊಟ್ಟಿದ್ದಾರೆ, ಆದ್ದರಿಂದ ಇಲ್ಲಿ ಚಿಹ್ನೆ ಮೈನಸ್ ಆಗಿದೆ. ಮೈನಸ್ ಎರಡಕ್ಕೆ ಮೈನಸ್ ಎರಡನ್ನ ಹಾಗೆ ಇಡೋಣ. ಇಲ್ಲಿ ಒಂದು ಎಂದರೆ ಧನ ಪೂರ್ಣಾಂಕ, ಪ್ಲಸ್ ಇದೆ ಎಂದು ನಾವು ತಿಳಿದುಕೊಳ್ಳಬೇಕು. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತದೆ. ಮೈನಸ್ ಒಂದನ್ನು ಹಾಗೆ ಬರೆಯೋಣ. ಇಲ್ಲಿ ಚಿಹ್ನೆಗಳು ಒಂದೇ ಆಗಿವೆ, ಆದ್ದರಿಂದ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ಇದೇ ಚಿಹ್ನೆಯನ್ನು ಇಡಬೇಕು. ಮೈನಸ್ ಎರಡು ಮೈನಸ್ ಒಂದು, ಎರಡಕ್ಕೆ ಒಂದನ್ನು ಕೂಡಿಸಿದಾಗ ಮೂರು ಬಂದಿದೆ. ಚಿಹ್ನೆ ಎರಡಕ್ಕೂ ಮೈನಸ್ ಇದೆ, ಆದ್ದರಿಂದ ನಾವು ಇಲ್ಲಿ ಮೈನಸ್ ಅನ್ನ ಹಾಗೆ ಬರೆಯೋಣ. ವ್ಯತ್ಯಾಸ ಮೂರು ಆಗುವಂತೆ ನಾವು ಇಲ್ಲಿ ಎರಡು ಪೂರ್ಣಾಂಕಗಳನ್ನಾಗಿ ಮೈನಸ್ ಎರಡು ಮತ್ತು ಒಂದನ್ನು ತೆಗೆದುಕೊಂಡು ವ್ಯತ್ಯಾಸ ಮೈನಸ್ ಮೂರು ಆಗುವಂತೆ ಮಾಡಿದ್ದೇವೆ. ಇಲ್ಲಿ ನೀವು ಎಲ್ಲ ಲೆಕ್ಕಗಳನ್ನು ಮಾಡುವಾಗ ಚಿಹ್ನೆಗಳ ಗುಣಾಕಾರ, ಸಂಕಲನ, ವ್ಯವಕಲನ ಮತ್ತು ಭಾಗಾಕಾರಗಳ ನಿಯಮಗಳನ್ನು ತಿಳಿದುಕೊಳ್ಳಬೇಕು. ಇಲ್ಲಿ ನೀವು ಲೆಕ್ಕಗಳನ್ನು ಮಾಡುವಾಗ ಈ ಸೂತ್ರವನ್ನು ಗಮನದಲ್ಲಿಟ್ಟುಕೊಳ್ಳಿ. ಇದು ಚಿಹ್ನೆಗಳ ಗುಣಾಕಾರದ ಸೂತ್ರವನ್ನು ನಾನು ಇಲ್ಲಿ ತೋರಿಸುತ್ತಿದ್ದೇನೆ.
ಪ್ಲಸ್ ಗುಣಿಸು ಪ್ಲಸ್ ಈಕ್ವಲ್ಸ್ ಟು ಪ್ಲಸ್ ಅಂದರೆ ನಾವು ಎರಡು ಪ್ಲಸ್ ಇರುವ ಸಂಖ್ಯೆ ಅಂದರೆ ಎರಡು ಧನ ಸಂಖ್ಯೆಗಳನ್ನು ಗುಣಿಸಿದಾಗ ಉತ್ತರವೂ ಕೂಡ ಧನ ಸಂಖ್ಯೆಯಾಗಿರುತ್ತದೆ. ಒಂದು ಧನ ಸಂಖ್ಯೆ ಇನ್ನೊಂದು ಋಣ ಸಂಖ್ಯೆಯನ್ನು ಗುಣಿಸಿದಾಗ ಉತ್ತರ ಋಣ ಸಂಖ್ಯೆಯಾಗುತ್ತದೆ. ಇಲ್ಲೂ ಕೂಡ ಒಂದು ಋಣ ಸಂಖ್ಯೆ ಮತ್ತು ಧನ ಸಂಖ್ಯೆಯನ್ನು ಗುಣಿಸಿದಾಗ ಉತ್ತರ ನಮಗೆ ಋಣ ಸಂಖ್ಯೆಯಾಗಿ ದೊರೆಯುತ್ತದೆ. ಮೈನಸ್ ಗುಣಿಸು ಮೈನಸ್ ಎರಡು ಋಣ ಸಂಖ್ಯೆಗಳನ್ನು ಗುಣಿಸಿದಾಗಲೂ ಕೂಡ ನಮಗೆ ಇಲ್ಲಿ ಉತ್ತರ ಪ್ಲಸ್ ಆಗಿ ಅಂದರೆ ಪ್ಲಸ್ ಸಂಖ್ಯೆಯಾಗಿ ಬರುತ್ತದೆ. ಈ ಚಿಹ್ನೆಗಳ ನಿಯಮವನ್ನು ನೀವು ಗಮನದಲ್ಲಿಟ್ಟುಕೊಳ್ಳಿ. ಕೂಡಿಸುವ ಲೆಕ್ಕ ಅಥವಾ ಕಳೆಯುವ ಲೆಕ್ಕ ಮಾಡುವ ಸಂದರ್ಭದಲ್ಲಿ ಎರಡು ಚಿಹ್ನೆ ಇರುವಾಗ ಮೈನಸ್ ಮತ್ತು ಪ್ಲಸ್ ಎಂದು ಎರಡು ಚಿಹ್ನೆಯಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಾಗ ನೀವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇರುತ್ತದೆಯೋ ಆ ಚಿಹ್ನೆಯನ್ನು ನೀವು ಇಡಬೇಕು. ಇವು ನಿಯಮಗಳಾಗಿದ್ದಾವೆ. ಪ್ರಶ್ನೆ ನಂಬರ್ ಮೂರು, ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ ಮೂರು ಸುತ್ತುಗಳಲ್ಲಿ ಎ ತಂಡವು ಮೈನಸ್ ನಲವತ್ತು, ಹತ್ತು, ಸೊನ್ನೆ ಅಂಕಗಳನ್ನು ಮತ್ತು ಬಿ ತಂಡವು ಹತ್ತು, ಸೊನ್ನೆ, ಮೈನಸ್ ನಲವತ್ತು ಅಂಕಗಳನ್ನು ಗಳಿಸಿದವು. ಯಾವ ತಂಡವು ಹೆಚ್ಚು ಅಂಕವನ್ನು ಗಳಿಸಿತು? ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದೇ? ಇಲ್ಲಿ ರಸಪ್ರಶ್ನೆ ಕಾರ್ಯಕ್ರಮದ ಒಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಮೂರು ಸುತ್ತುಗಳನ್ನ ನಡೆಸಲಾಗಿದೆ. ಇಲ್ಲಿ ಎ ಮತ್ತು ಬಿ ತಂಡಗಳಿವೆ. ಎ ತಂಡವು ಪ್ರತಿ ಮೂರು ಸುತ್ತುಗಳಲ್ಲಿ ಮೊದಲನೇ ಸುತ್ತಿನಲ್ಲಿ ಮೈನಸ್ ನಲವತ್ತು, ಎರಡನೇ ಸುತ್ತಿನಲ್ಲಿ ಹತ್ತು ಮತ್ತು ಮೂರನೇ ಸುತ್ತಿನಲ್ಲಿ ಸೊನ್ನೆ ಅಂಕಗಳನ್ನು ಗಳಿಸಿದೆ. ಬಿ ತಂಡ ಹತ್ತು, ಸೊನ್ನೆ, ಮೈನಸ್ ನಲವತ್ತು ಈ ರೀತಿಯಾಗಿ ಅಂಕ ಗಳಿಸಿದೆ. ಈಗ ನಾವು ಯಾವ ತಂಡ ಹೆಚ್ಚು ಅಂಕವನ್ನು ಗಳಿಸಿತು ಮತ್ತು ಯಾವುದೇ ಕ್ರಮದಲ್ಲಿ ಬೇಕಾದರೂ ನಾವು ಪೂರ್ಣಾಂಕಗಳ ಸಂಕಲನವನ್ನು ಮಾಡಬಹುದೇ ಎಂದು ನೋಡಬೇಕು. ಎ ತಂಡ ಗಳಿಸಿದ ಅಂಕಗಳು ಮೈನಸ್ ನಲವತ್ತು, ಹತ್ತು ಮತ್ತು ಸೊನ್ನೆ. ಬಿ ತಂಡದ ಅಂಕಗಳು ಹತ್ತು, ಸೊನ್ನೆ, ಮೈನಸ್ ನಲವತ್ತು. ಈಗ ನಾವು ಪ್ರತಿಯೊಂದು ತಂಡದ ಅಂಕಗಳನ್ನು ಕೂಡಿಸೋಣ. ಮೊದಲನೆಯದಾಗಿ ಎ ತಂಡದ ಒಟ್ಟು ಅಂಕಗಳು ಮೈನಸ್ ನಲವತ್ತು ಪ್ಲಸ್ ಹತ್ತು ಪ್ಲಸ್ ಸೊನ್ನೆ. ಈಗ ನಾವು ಕೂಡಿಸೋಣ. ಮೈನಸ್ ನಲವತ್ತಕ್ಕೆ ಮೈನಸ್ ನಲವತ್ತನ್ನು ಹಾಗೆ ಇರಿಸಿದ್ದೇವೆ. ಇಲ್ಲಿ ಸೊನ್ನೆಯನ್ನು ನಾವು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ, ಹತ್ತು ಇದೆ, ಹತ್ತನ್ನು ಬರೆದುಕೊಳ್ಳೋಣ. ಇಲ್ಲಿ ಮೈನಸ್ ನಲವತ್ತು ಪ್ಲಸ್ ಹತ್ತು ಆಯಿತು. ಈಗ ನಾವು ನಿಯಮದ ಅನುಸಾರ ನೋಡಬೇಕು. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕಾಗಿದೆ, ಏಕೆಂದರೆ ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ. ಈಗ ನಲವತ್ತರಲ್ಲಿ ಹತ್ತನ್ನು ಕಳೆದಾಗ ಮೂವತ್ತು ಬಂತು. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಆದ್ದರಿಂದ ಇಲ್ಲಿ ನಾವು ಮೈನಸ್ ಅನ್ನ ಹಾಗೆ ಇಡಬೇಕು. ಇಲ್ಲಿ ಎ ತಂಡದ ಒಟ್ಟು ಅಂಕ ಮೈನಸ್ ಮೂವತ್ತು ಆಯಿತು. ಈಗ ನಾವು ಬಿ ತಂಡದ ಅಂಕಗಳನ್ನು ನೋಡೋಣ. ಬಿ ತಂಡದ ಒಟ್ಟು ಅಂಕಗಳು ಹತ್ತು ಪ್ಲಸ್ ಸೊನ್ನೆ ಪ್ಲಸ್ ಮೈನಸ್ ನಲವತ್ತು ಆಗಿದೆ. ಈಗ ಹತ್ತಕ್ಕೆ ಹತ್ತನ್ನು ಹಾಗೆ ಬರೆದಿದ್ದೇವೆ, ಸೊನ್ನೆಯನ್ನು ಬರೆಯುವ ಅವಶ್ಯಕತೆ ಇಲ್ಲ. ಇಲ್ಲಿ ಗುಣಾಕಾರದ ನಿಯಮವನ್ನು ನೋಡಬೇಕು. ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ.
ನಲವತ್ತಕ್ಕೆ ನಲವತ್ತನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ಮೈನಸ್ ಮತ್ತು ಪ್ಲಸ್ ಸಂಖ್ಯೆಯ ಚಿಹ್ನೆಗಳು ಬಂದಿದ್ದಾವೆ. ಆದ್ದರಿಂದ ಈಗ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. ನಲವತ್ತರಲ್ಲಿ ಹತ್ತನ್ನು ಕಳೆದಾಗ ಮೂವತ್ತು ಬಂದಿದೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಮೈನಸಕ್ಕೆ ಮೈನಸನ್ನು ಹಾಗೆ ಇಟ್ಟಿದ್ದೇವೆ. ಇಲ್ಲೂ ಕೂಡ ಬಿ ತಂಡದ ಒಟ್ಟು ಅಂಕಗಳು ಮೈನಸ್ ಮೂವತ್ತು ಬಂದಿವೆ. ಇಲ್ಲಿ ಎ ತಂಡದ ಅಂಕ ಮತ್ತು ಬಿ ತಂಡದ ಅಂಕಗಳು ಮೈನಸ್ ಮೂವತ್ತು ಮತ್ತು ಮೈನಸ್ ಮೂವತ್ತು, ಅಂದರೆ ಎರಡು ಅಂಕಗಳು ಸಮನಾಗಿದ್ದಾವೆ. ಇಲ್ಲಿ ನಾವು ಈಗ ಎರಡು ತಂಡಗಳು ಸಮಾನ ಅಂಕಗಳನ್ನು ಗಳಿಸಿದವು ಎಂದು ಬರೆಯಬೇಕು. ಇಲ್ಲಿ ನಾವು ಪ್ರಶ್ನೆಗಳಲ್ಲಿ ನೋಡಿದಾಗ ಮೈನಸ್ ನಲವತ್ತು, ಹತ್ತು, ಸೊನ್ನೆ ಇದೇ ಸಂಖ್ಯೆಯನ್ನು ಇಲ್ಲಿ ಅದಲು ಬದಲಾಗಿ ಕೊಟ್ಟಿದ್ದಾರೆ. ಹತ್ತು, ಸೊನ್ನೆ, ಮೈನಸ್ ನಲವತ್ತು. ಇಲ್ಲಿ ಕೊಟ್ಟಿರುವ ಪ್ರಶ್ನೆಯಲ್ಲಿ ನೋಡುವುದಾದರೆ ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಯಾವ ರೀತಿಯಾಗಿಯೇ ನಾವು ಪೂರ್ಣಾಂಕಗಳನ್ನು ಕೂಡಿಸಿದರೂ ಸಹ ಉತ್ತರ ಒಂದೇ ಆಗಿರುತ್ತದೆ. ಇಲ್ಲಿ ಮೈನಸ್ ಮೂವತ್ತು, ಮೈನಸ್ ಮೂವತ್ತು ಉದಾಹರಣೆಯಾಗಿ ನಾವು ಇದನ್ನೇ ತೆಗೆದುಕೊಳ್ಳಬಹುದು. ಆದ್ದರಿಂದ ನಾವು ಕೊನೆಯ ಹೇಳಿಕೆಯನ್ನ ಬರೆಯೋಣ. ಹೌದು, ಯಾವುದೇ ಕ್ರಮದಲ್ಲಿ ಆದರೂ ನಾವು ಪೂರ್ಣಾಂಕವನ್ನು ಕೂಡಿಸಬಹುದು. ಪ್ರಶ್ನೆ ನಂಬರ್ ನಾಲ್ಕು, ಮುಂದಿನ ಹೇಳಿಕೆಗಳು ಸರಿಹೊಂದುವಂತೆ ಖಾಲಿ ಸ್ಥಳಗಳನ್ನು ಭರ್ತಿ ಮಾಡಿ. ಇಲ್ಲೂ ಕೂಡ ನಾವು ನಿಯಮಗಳನ್ನು ಅನುಸರಿಸಬೇಕು. ಮೊದಲನೇ ಪ್ರಶ್ನೆ, ಮೈನಸ್ ಐದು ಪ್ಲಸ್ ಮೈನಸ್ ಎಂಟು ಈಕ್ವಲ್ಸ್ ಟು ಮೈನಸ್ ಎಂಟು ಪ್ಲಸ್ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಈಗ ಇಲ್ಲಿ ಮೈನಸ್ ಐದಕ್ಕೆ ಮೈನಸ್ ಎಂಟನ್ನು ಕೂಡಿಸಿದ ಉತ್ತರ ಮೈನಸ್ ಎಂಟಕ್ಕೆ ಯಾವ ಸಂಖ್ಯೆಯನ್ನು ಕೂಡಿಸಿದಾಗ ಸಮನಾಗುತ್ತದೆ ಎಂದು ಬರೆಯಬೇಕು. ಇಲ್ಲಿ ನಾವು ಸಂಕಲನದ ಪರಿವರ್ತನಾ ಗುಣವನ್ನು ನೋಡೋಣ. ಸಂಕಲನದ ಪರಿವರ್ತನಾ ಗುಣ ಎಂದರೆ A plus B equals to B plus A ಆಗುತ್ತದೆ. ಇಲ್ಲಿ ಎ ಸ್ಥಾನದಲ್ಲಿ ನಾವು ಮೈನಸ್ ಐದು ಮತ್ತು ಬಿ ಸ್ಥಾನದಲ್ಲಿ ಮೈನಸ್ ಎಂಟನ್ನು ಇಟ್ಟಾಗ A plus B equals to B plus A ಆಗಬೇಕು. ಇಲ್ಲಿ ಬಿ ಆಗಿ ಮೈನಸ್ ಎಂಟು ಹಾಗೆ ಇದೆ, ಪ್ಲಸ್ ಎ, ಎ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ? ಮೈನಸ್ ಐದು ಇದೆ. ಇಲ್ಲಿ ನಾವು ಮೈನಸ್ ಐದನ್ನು ಬರೆಯಬೇಕು. ಇದು ಸಂಕಲನದ ಪರಿವರ್ತನಾ ಗುಣ. ಎರಡನೇ ಪ್ರಶ್ನೆ, ಮೈನಸ್ ಐವತ್ಮೂರು plus dash equals to minus ಐವತ್ಮೂರು. ಇಲ್ಲಿ ನಾವು ಯಾವುದೇ ಸಂಖ್ಯೆಗೆ ಸೊನ್ನೆಯನ್ನ ಕೂಡಿಸಿದಾಗ ಮತ್ತೆ ಅದೇ ಸಂಖ್ಯೆಯನ್ನು ನಾವು ಪಡೆಯಬಹುದು. ಆದ್ದರಿಂದ ಇಲ್ಲೂ ಕೂಡ ನಾವು ಮೈನಸ್ ಐವತ್ಮೂರಕ್ಕೆ ಸೊನ್ನೆಯನ್ನು ಕೂಡಿಸಿದಾಗ ಮೈನಸ್ ಐವತ್ಮೂರನ್ನು ಪಡೆಯಬಹುದಾಗಿದೆ. ಇಲ್ಲಿ ಉತ್ತರ ಸೊನ್ನೆ. ಮೂರನೇ ಪ್ರಶ್ನೆ, ಹದಿನೇಳು plus dash equals to zero ಎಂದು ಕೊಡುತ್ತಿದ್ದಾರೆ. ಯಾವುದೇ ಸಂಖ್ಯೆಗೆ ನಾವು ಅದರ ವಿರುದ್ಧ ಸಂಖ್ಯೆ ಅಥವಾ ಅದರ ಋಣ ಚಿಹ್ನೆಯುಳ್ಳ ಸಂಖ್ಯೆಯನ್ನು ಬರೆದಾಗ ಆ ಸಂಖ್ಯೆಯು ಸೊನ್ನೆಯಾಗುತ್ತದೆ. ಈಗ ನಾವು ಉದಾಹರಣೆಯಾಗಿ ಐದು ಎಂದು ತೆಗೆದುಕೊಂಡರೆ ಐದರಲ್ಲಿ ಐದನ್ನು ಕಳೆದಾಗ ನಮಗೆ ಸೊನ್ನೆ ಬರುತ್ತದೆ, ಅಥವಾ ನಾಲ್ಕರಲ್ಲಿ ನಾಲ್ಕನ್ನು ಕಳೆದಾಗ ನಾವು ಸೊನ್ನೆ ಪಡೆಯಬಹುದು. ಅದೇ ರೀತಿ ಈಗ ನಾವು ಪ್ಲಸ್ ಹದಿನೇಳಕ್ಕೆ ಯಾವ ಸಂಖ್ಯೆಯನ್ನು ಕೂಡಿಸಿದಾಗ ಸೊನ್ನೆ ಬರುತ್ತದೆ ಎಂದು ನೋಡಬೇಕು. ಪ್ಲಸ್ ಹದಿನೇಳಕ್ಕೆ ನಾವು ಮೈನಸ್ ಹದಿನೇಳನ್ನು ಕೂಡಿಸಿದಾಗ ಸೊನ್ನೆ ಪಡೆಯಬಹುದು, ಏಕೆಂದರೆ ಇಲ್ಲಿ ಪ್ಲಸ್ ಮೈನಸ್ ಮೈನಸ್ ಆಗುತ್ತದೆ. ಹದಿನೇಳರಲ್ಲಿ ಹದಿನೇಳನ್ನು ಕಳೆದಾಗ ಸೊನ್ನೆ ಬಂದಿದೆ, ಆದ್ದರಿಂದ ಇಲ್ಲಿ ಉತ್ತರ ಮೈನಸ್ ಹದಿನೇಳು. ಪ್ರಶ್ನೆ ನಂಬರ್ ನಾಲ್ಕು, ಹದಿಮೂರು ಪ್ಲಸ್ ಮೈನಸ್ ಹನ್ನೆರಡು ಪ್ಲಸ್ ಡ್ಯಾಶ್ ಈಕ್ವಲ್ಸ್ ಟು ಹದಿಮೂರು ಪ್ಲಸ್ ಮೈನಸ್ ಹನ್ನೆರಡು ಪ್ಲಸ್ ಏಳು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ಸಂಖ್ಯೆಗಳನ್ನು ಗಮನಿಸಿ. ಹದಿಮೂರು ಹನ್ನೆರಡು, ಇಲ್ಲೂ ಕೂಡ ಹದಿಮೂರು ಹನ್ನೆರಡು ಇದೆ. ಇಲ್ಲಿ ಮೈನಸ್ ಏಳಿದೆ, ಇಲ್ಲಿ ಹಾಗೆ ಖಾಲಿ ಜಾಗವನ್ನು ಬಿಟ್ಟಿದ್ದಾರೆ. ಹದಿಮೂರಕ್ಕೆ ಮೈನಸ್ ಹನ್ನೆರಡನ್ನು ಕೂಡಿಸಿ ಮತ್ತೊಂದು ಸಂಖ್ಯೆಯನ್ನು ಕೂಡಿಸಲಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಹದಿಮೂರಕ್ಕೆ ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದ್ದಾರೆ. ಇದು ಸಂಕಲನದ ಸಹವರ್ತನ ನಿಯಮ. ಇಲ್ಲಿ ಹದಿಮೂರಕ್ಕೆ ಮೈನಸ್ ಹನ್ನೆರಡನ್ನು ಕೂಡಿಸಲಾಗಿದೆ. ಹದಿಮೂರು ಮೈನಸ್ ಹನ್ನೆರಡು ಆಯಿತು. ಇಲ್ಲಿ ಉಳಿದ ಸಂಖ್ಯೆ ಮೈನಸ್ ಏಳು ಇದೆ. ಈಗ ನಾವು ಇಲ್ಲಿ ಮೈನಸ್ ಏಳನ್ನು ಬರೆಯಬೇಕು. ಇದೇ ರೀತಿಯ ಪ್ರಶ್ನೆ ಐದರಲ್ಲೂ ಕೂಡ ಇದೆ. ಮೈನಸ್ ನಾಲ್ಕು ಪ್ಲಸ್ ಹದಿನೈದು ಪ್ಲಸ್ ಮೈನಸ್ ಮೂರು. ಇಲ್ಲಿ ನೀವು ನೋಡಬಹುದು ಮೈನಸ್ ನಾಲ್ಕು ಹದಿನೈದು ಇಲ್ಲೂ ಇದೆ. ಇಲ್ಲಿ ಈಗ ಉಳಿದ ಸಂಖ್ಯೆ ಮೈನಸ್ ಮೂರು, ಆದ್ದರಿಂದ ಇಲ್ಲಿ ನಾವು ಈಗ ಮೈನಸ್ ಮೂರನ್ನು ಬರೆಯಬೇಕು. ಇದು ಕೂಡ ಸಂಕಲನದ ಸಹವರ್ತನ ನಿಯಮ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.